ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಸೂಪರ್ ಆಗಿದ್ದಾರೆ ಅಂತ ತಿಳ್ಕೊಂಡು ನಾನು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾವು ಈ ಸಂಡೇ ಯಾವ ರೀತಿ ಸ್ಪೆಂಡ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮನೇಲೆಲ್ಲ ಫುಲ್ ಕೆಲಸಗಳಾಯಿತು, ಪೂಜೆ ಕೂಡ ಮುಗಿಸ್ದೆ. ಸಂಡೇ ನಮ್ಮ ವಾರ ಅಲ್ವಾ, ಆಬ್ವಿಯಸ್ಲಿ ಪೂಜೆ ಎಲ್ಲ ಮುಗಿಸಿ ಸೊ ರೆಡಿಯಾಗಿ ನಾವು ಟೆಂಪಲಿಗೆ ಹೊರಟಿದ್ದೀವಿ. ಒಂದು ಲಂಚ್ ಪಾರ್ಟಿ ಇತ್ತು. I mean, ನಮ್ಮ ಕುವೆಂಪು ಯುವಕರ ಸಂಘ ವತಿಯಿಂದ ಸೊ ಒಂದು ಊಟದ ವ್ಯವಸ್ಥೆ ಇಟ್ಕೊಂಡಿದ್ರು ಎಲ್ಲ ಫ್ರೆಂಡ್ಸ್ ಜೊತೆಗೆ. ಎಲ್ಲಪ್ಪ ಏನಪ್ಪ ಅಂತಂದರೆ ಹೇಳ್ತೀನಿ ನೋಡಿ ಎಲ್ಲಿ ಏನು ಅಂತ. ಫಸ್ಟ್ ಹೊರಟ್ಬಿಡೋಣ ಬನ್ನಿ. ಸೊ ಬೈಕಲ್ಲೇ ಹೊರಟ್ವಿ. ಇದನ್ನು ತುಂಬ ಏನು ದೂರ ಇರಲಿಲ್ಲ. ಹಾಸನಿಂದ ವೆರಿ ಮಚ್ ಹತ್ರದಲ್ಲಿರುವಂಥ ನಮ್ಮ ಫೇಮಸ್ ಪುರ್ದಮ್ಮನ ದೇವಸ್ಥಾನ ಇದು. ನೋಡಿ ಫ್ರೆಂಡ್ಸ್, ನೀವು ಕೇಳಿರಬಹುದು ಈ ದೇವಸ್ಥಾನದ ಹೆಸರು ಮತ್ತು ಈ ದೇವ್ರಿನ ಹೆಸರು. ಬಟ್ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ದೇವಸ್ಥಾನದ ಬಗ್ಗೆ, ಇನ್ನು ಮಹಿಮೆ ಬಗ್ಗೆ, ಸ್ಥಳ ಮಹಿಮೆ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ಆ್ಯಂಡ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಹಾಸನಿಂದ ಒಂದು 20 to 22 kilometers ಆಗುತ್ತೆ ಅಷ್ಟೇ. ಸೊ ಪುರದಮ್ಮ ರೂಟ್ ಯಾವುದು ಅಂದರೆ ಯಾರು ಬೇಕಾದ್ರೂ ಕೈ ತೋರಿಸ್ತಾರೆ. ಸೊ ನೀವು ದೇವಸ್ಥಾನ ಎಂಟ್ರೆನ್ಸ್ ಆಗ್ತಿದ್ದೀರಾ ಅಂತಂದರೆ ಇದೇ ರೀತಿ ಆರ್ಚ್ಗಳು ಸಿಗುತ್ತೆ ನಿಮಗೆ. ಎಷ್ಟು ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂದರೆ ಈ ದೇವಸ್ಥಾನ ಹೇಳೋಕ್ಕೆ ಅಸಾಧ್ಯ. ನಾವು ಚಿಕ್ಕ ವಯಸ್ಸಿಂದನೂ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಿಕ್ಕ ವಯಸ್ಸಲ್ಲಿ ಅವ್ರಿವ್ರ ಫಂಕ್ಷನ್ಗೆ ಅಲ್ಲಿ ಇಲ್ಲಿಗೆ ನಮ್ಮ ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದಾದಮೇಲೆ ನಾನು ಪುನೀನು ಅಷ್ಟೇ, ನಾವು ಲವ್ ಮಾಡ್ತಿರುವಾಗ ಆಗಿರಬಹುದು, ನಮ್ಮ ಮದುವೆ ಆದಮೇಲೆ ಆಗಿರಬಹುದು, ಸೊ ಈ ದೇವಸ್ಥಾನನ ನಾವು ಬಿಟ್ಟಿಲ್ಲ, ಈಗಲೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ದು ಏನೇ ಕಷ್ಟ ಇದ್ದರೂ, ಸುಖ ಇದ್ದರೂ, ನಮ್ಮ ಹರಕೆ ಇದ್ದರೂ, ಮತ್ತು ಒಂದು ಕೆಲಸ ಆಗಲೇಬೇಕು ಅನ್ನೋದಿದ್ರು, ಏನೇ ಇದ್ದರೂ ನಾವು ಈ ದೇವಸ್ಥಾನ ಹೋಗೋದನ್ನ ಬಿಡೋದಿಲ್ಲ. ತುಂಬ ಭಕ್ತಿ ತಾಯಿ ಮೇಲೆ. ಇಲ್ಲಿ ಆ್ಯಕ್ಚುಲಿ ಒಳಗಡೆ ಅಕ್ಕ ತಂಗಿರು ಇಬ್ಬರು ಇದ್ದಾರೆ ದೇವಿಯರು. ಸೊ ಅವರು ಹೆಂಗಪ್ಪ ಅಂದರೆ, ಇದು ಹಿಂದೆ ದೇವಸ್ಥಾನದಲ್ಲಿ ನಾವೇ ಹೋಗಿ ಒಳಗಡೆ ದೇವರಿಗೆ ಅರ್ಶಿನ ಕುಂಕುಮ ಹೂ ಇಟ್ಟು ಊದ್ಗಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಎಲ್ಲ ನಾವೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಿದ್ದು, ನಾವೇ ನೈವೇದ್ಯನ ಅರ್ಪಿಸಿ ಬರ್ತಾ ಇದ್ದಿದ್ದು. ಸೊ ಬಟ್ ಈಗ ಹೋಗ್ತಾ ಹೋಗ್ತಾ ಕ್ರೌಡ್ ಜಾಸ್ತಿ ಆಯಿತು. ಆ್ಯಂಡ್ ಮೇಂಟೆನೆನ್ಸ್ಗೆಲ್ಲ ಬೇಕಾಗಲೇ ಅನಿವಾರ್ಯ ಆಯಿತು ಮೇಂಟೆನೆನ್ಸ್ ಮಾಡಬೇಕಾಗಿರೋದು. ಅಷ್ಟು ಜನ ಕ್ರೌಡು, ಪಬ್ಲಿಸಿಟಿ ಎಲ್ಲ ಜಾಸ್ತಿ ಆದಾಗಿಂದ ಇದು ಸರ್ಕಾರ ವಹಿಸ್ಕೊಂಡಿದೆ. ನೋಡಿ, ಈ ದೇವಸ್ಥಾನದಲ್ಲಿ ಈ ರೀತಿ ನಾವು ದೃಷ್ಟಿ ಕೂಡ ನಿವಾರಣೆ ಮಾಡ್ಕೋಬಹುದು. ಮತ್ತು ಯಾರದೇ ಕಣ್ ದೃಷ್ಟಿ ಆಗಿರ್ಬೋದು, ಯಾರದೇ ಏನೇ ನಮ್ಮಲ್ಲಿ ನೆಗೆಟಿವ್ ಎನರ್ಜಿಗಳು ಬೀರ್ತಾ ಇದೆ ಅಂತ ಅಂದಾಗ ನಾವು ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಾ ಇರ್ತೀವಿ ಅವಾಗ ಅವಾಗ. ಸೊ ವಿಸಿಟ್ ಕೊಟ್ಟು ನಾವು ತಾಯಿಗೆ ಅರ್ಪಿಸಿ, ಏನಪ್ಪ ಒಳ್ಳೇದು ಕೆಟ್ಟದು ನೀನೇ ನೋಡ್ಕೊಳಮ್ಮ ಅಂತ ನಾವು ಹೋಗ್ಬಿಟ್ಟು ಬರ್ತಾ ಇರ್ತೀವಿ. ಸೊ ಈ ವಾರ ಕೂಡ ಹೋಗಿದ್ವಿ. ನೀವು ಅಷ್ಟೇ, ಯಾವುದೇ ನಿಮಗೆ ತೊಂದರೆ ಇದ್ದರೂ, ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂದ್ರೂ, ಯಾರೇ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅನ್ಸಿದ್ರು, ಯಾವ ದೇವಸ್ಥಾನಗಳಿಗೆ ಹೋಗಿ ನೀವು ಸೋತಿದ್ದೀರಾ ಅಂತಂದರೆ ಈ ದೇವಸ್ಥಾನಕ್ಕೆ, ಹಾಸನ ಹತ್ರ ಇರೋ ಪುರದಮ್ಮ ಗ್ರಾಮದಲ್ಲಿರುವಂಥ ಪುರದಮ್ಮ ದೇವಿಗೆ ನೀವು ವಿಸಿಟ್ ಮಾಡೋದನ್ನು ಮರಿಬೇಡಿ. ತುಂಬಾ ಪವರ್ಫುಲ್ ದೇವರು, ಹೇಳೋಕ್ಕೆ ಅಸಾಧ್ಯ. ಇಲ್ಲಿ ಪ್ರಾಣಿ ಬಲಿಗಳು ಕೂಡ ಆಗತ್ತೆ. ಫಸ್ಟ್ ಎಲ್ಲ ಇಲ್ಲಿ ದೇವಸ್ಥಾನದ ಎದುರುಗಡೆನೆ ರಕ್ತಗಳು ಹರಿತಾ ಇತ್ತು. ಬಟ್ ಈಗ ತುಂಬಾ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನದಿಂದ ಒಂದು ಮೈಲಿಯಷ್ಟು ದೂರದಲ್ಲಿ ಬಲಿಗಳು ನಡೆಯುತ್ತೆ. ಆ್ಯಂಡ್ ಯಾವುದೇ ರೀತಿ ನಾನ್ ವೆಜ್ ತಿಂದಲೇ ಇರೋರಿಗೆಲ್ಲ ತೊಂದರೆ ಆಗೋದು ಆಗಲಿ, ಮತ್ತು ಆಡ್ ಅನ್ಸೋದು ಆಗಲಿ, ಯಾವುದೂ ಯಾವ ಪಾಯಿಂಟಲ್ಲೂ ಅನ್ಸೋದಿಲ್ಲ. ಅಷ್ಟು ಪಬ್ಲಿಸಿಟಿ ಇದೆ ದೇವರಿಗೆ. ನೋಡಿ, ಈ ಮರಕ್ಕೆಲ್ಲ ಎಷ್ಟು ಚೆನ್ನಾಗಿ ಹರಕೆಗಳು ಅದು ಇದು ಅವ್ರವ್ರ ನಂಬಿಕೆ. ತಾಯಿಗೆ ಯಾವುದೇ ರೀತಿ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರು ಅವಳು ಅರ್ಪಿಸ್ಕೊತಾಳೆ. ಆ್ಯಂಡ್ ನೀವು ಏನೇ ನೈವೇದ್ಯ ತಗೊಂಡೋದ್ರೂ ಅರ್ಪಿಸ್ಕೊತಾಳೆ. ಮತ್ತು ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಲಿ ವಿಶೇಷವಾಗಿ ಜನ ಸೇರಿರ್ತಾರೆ. ನಮ್ಮ ಸುತ್ತಮುತ್ತ ಹಾಸನಿಂದ ಮೈಸೂರು, ಬೆಂಗಳೂರು, ಚಿಕ್ಕಮಗಳೂರು ಎಲ್ಲಿ ತುಂಬ ಸೈಡಿಂದ ಜನ ಬರ್ತಾರೆ ಇಲ್ಲಿ. ಆ್ಯಂಡ್ ನೋಡಿ, ನಾವು ಅಷ್ಟೇ ವಿಸಿಟ್ ಮಾಡಿದ್ವಿ. ನಾವೇನೇ ಈ ಸಲ ಏನು ನೈವೇದ್ಯ ಏನು ತೊಗೊಂಡೋಗಿರಲಿಲ್ಲ. ಹಾಗೆ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಆ್ಯಂಡ್ ದೃಷ್ಟಿ ನಿವಾರಣೆ ಮಾಡಿಕೊಂಡು ಒಂದು ಎಡ್ಗಾಯಿ ಹೊಡೆದು ದೇವರಿಗೆ. ಸೊ ನಮಗೊಂದು ಊಟದ ಅರೇಂಜ್ಮೆಂಟ್ ಇತ್ತು, ಅಲ್ಲೋಗಿ ಊಟ ಮುಗಿಸ್ಕೊಂಡು ಬಂದ್ವಿ. ಸೊ ತುಂಬ ಪವರ್ಫುಲ್ ದೇವರು. ಇಲ್ಲಿ ನೀವು ಏನೇ ಬಲಿ ಕೊಡಬೇಕಾದ್ರೂ ಏನು ಇದೇ ಬೇಕು ಅದೇ ಬೇಕು ಅಂತಿಲ್ಲ, ನಿಮ್ಮ ಕೈಲಾಗಿರೋದನ್ನು ನೀವು ಹರಕೆ ಮಾಡ್ಕೊಂಡು ಬಂದು ಅದನ್ನು ನೆರವೇರಿಸ್ಕೊಟ್ರೆ ತಾಯಿ ತುಂಬಾ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ತಾಳೆ. ನಿಮಗೆ ಎಲ್ಲೇ ಹೋಗಿ ನೀವು ಕೆಲಸಗಳಾಗಿಲ್ಲ ಅಂತ ನೀವು ಕೈ ಚೆಲ್ಲಿ ಕೂತಿದ್ರೆ ಈ ದೇವಸ್ಥಾನಕ್ಕೆ ಒಂದ್ಸಲಿ ವಿಸಿಟ್ ಮಾಡಿ, ನಿಮ್ಗೆ ಆ ವೈಬಲ್ಲೇ ಗೊತ್ತಾಗ್ಬಿಡತ್ತೆ ಕೆಲಸ ಆಗತ್ತಾ ಇಲ್ವಾ ಏನು ಎತ್ತ ಅಂತ. ನೀವು ನಿಜವಾಗ್ಲೂ ನ್ಯಾಯವಾಗಿ ಧರ್ಮವಾಗಿ ಎಲ್ಲ ಇದ್ದರೆ ಖಂಡಿತವಾಗ್ಲೂ ಕೆಲಸ ನಿಮ್ಮ ಪರವಾಗಿ ಆಗೇ ಆಗತ್ತೆ. ಆ್ಯಂಡ್ ದೇವರು ನಿಮಗೆ ಏನು ನಡ್ಸ್ಕೊಡ್ಬೇಕೋ ಅದನ್ನು ಮಾಡಿಕೊಟ್ಟೇ ಕೊಡ್ತಾರೆ. ಸೊ ಇದು ಪುರದಮ್ಮನ ದೇವಸ್ಥಾನ. ನಮಗಂತೂ ತುಂಬ ನಂಬಿಕೆ ಇಟ್ಟಿರುವಂಥ ದೇವಿ ದೇವಸ್ಥಾನ ಇದು. ಈ ಮಕ್ಕಳನ್ನ ಸಮೇತ ಕರ್ಕೊಂಡು ಬಂದಿದ್ವಿ. ಒಂದು 2-3 ಮಂತ್ಸ್ ಆಗಿತ್ತು ನಾವು ಹೋಗಿ. ಸೊ ಈ ಹೋಗ್ಬಿಟ್ಟು ಆರಾಮಾಗಿ ಬಂದ್ವಿ ಊಟ ಮುಗಿಸ್ಕೊಂಡು. ನೋಡಿ, ಈ ಥರ ಎಲ್ಲ ಸ್ಟ್ಯಾಚು ಇದೆ. ನೀಟ್ನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದೊಂದು ದೇವಸ್ಥಾನಗಳಲ್ಲಿ ನೀಟ್ನೆಸ್ ಇರೋದಿಲ್ಲ. ಸೊ ಇದು ತುಂಬಾ ನೀಟ್ನೆಸ್ನ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಬಲಿ ಕೊಡೋದೆಲ್ಲ ತುಂಬಾ ದೇವಸ್ಥಾನದಿಂದ ಒಂದು ಮೈಲಿಯಷ್ಟು ದೂರ. ನೋಡಿ, ಇಲ್ಲಿ ಬಲಿ ಆಗಲಿ ಅದರದ್ದು ನೈವೇದ್ಯ ಆಗಲಿ ಎಲ್ಲ ಇಲ್ಲಿ ಥರ ಅಂತ ಥರ ಫೆಸಿಲಿಟಿ ಮಾಡಿದ್ದಾರೆ. ಸುತ್ತಮುತ್ತ ಅಂಗಡಿಗಳಿಗಂತೂ ಒಳ್ಳೆ ವ್ಯಾಪಾರ ಆಗುತ್ತೆ. ಆ್ಯಂಡ್ ಇಲ್ಲಿ ಈ ದೇವಸ್ಥಾನಕ್ಕೆ ನಂಬ್ಕೊಂಡೇ ತುಂಬ ಜನ ಜೀವನ ಸಾಗಿಸ್ತಿದ್ದಾರೆ. ಅಂಗಡಿ ಆಗಲಿ ಅಥವಾ ಹಾಲ್ಗಳಾಗಲಿ, ಪಾರ್ಟಿ ಹಾಲ್ಗಳಾಗಲಿ, ಕನ್ವೆನ್ಷನ್ ಹಾಲ್ಗಳಾಗಲಿ ತುಂಬ ಸತ್ಯ ಇದೆ ದೇವಸ್ಥಾನದಲ್ಲಿ. ನೀವು ಕೂಡ ಒಂದ್ಸಲಿ ವಿಸಿಟ್ ಮಾಡಿ. ಹಾಸನಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಸೊ ಮಂಗಳವಾರ ಭಾನುವಾರ ಅಂತೂ ಸಖತ್ ರಶ್ ಇರುತ್ತೆ. ಸೊ ನೀವು ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋಗ್ಬೋದು. ಸೊ ಇದೇ ನಮ್ಮ ವಿಡಿಯೋದಲ್ಲಿ ಪುರದಮ್ಮನ ದೇವಸ್ಥಾನದ ಮಹಿಮೆನ ತೋರ್ಸೋಣ ಅಂತ ಈ ವಿಡಿಯೋನ ಮಾಡಿದೆ. ಅಲ್ಲಿಂದ ನೋಡಿ, ಇವನ ನಮ್ಮ ತುಂಬ ಬೇಕಾದವರು, ಅಂದರೆ ನಮ್ಮ ಅಣ್ಣನೇ ಅನ್ಬೋದು, ಅವ್ರ ಮಗ ಇವನು. ಸೊ ಒಂದ್ಸಲಿ ಇವನಿಗೂ ಹಾಯ್ ಹೇಳಿಬಿಟ್ಟು ಅವನ ಜೊತೆ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಊಟ ಮುಗಿಸ್ಕೊಂಡು ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ಸಂಡೇನ. ಸೊ ಈ ರೀತಿ ನಾವು ಸಂಡೇನ ಸ್ಪೆಂಡ್ ಮಾಡಿದ್ವಿ. ರೋಡಲ್ಲಿ ಬರುವಾಗ ಫ್ರೆಶ್ ತರಕಾರಿ ಇಟ್ಕೊಂಡು ಕೂತಿದ್ರು ನಮ್ಮ.
ಮೂರಕ್ಕೆ 30, ಒಂದಕ್ಕೆ 30, ಸರಿಯಾದ ಅಕ್ಕ ನೀನು. ಹ? ಮೂರು ಕೊಟ್ಬಿಡಮ್ಮ, ಇವತ್ತು ಕೊಡ್ತೀನಿ. ಬೇಡ ಬೇಡ, ಬೇಡ.
ಏಕೆ?
30 ರೂಪಾಯಿ. ಚೌಡನಹಳ್ಳಿನ ಕೆಲವತ್ತಿನ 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 ಹೆಂಗೆ ಡೈರಿ ಸ್ವಾಮಿ.
ಸೊ ಅಲ್ಲಿ ಮೂರು ಹಲಸಿನ ಬಡ್ಕೊಂಡು ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಹೊರಡೋ ಅಷ್ಟರಲ್ಲಿ ಒಂದು 4 to 5 o'clock ಆಗಿತ್ತು. ಈವ್ನಿಂಗ್ ವೈಬ್ ತುಂಬಾ ಚೆನ್ನಾಗಿತ್ತು. ಫ್ರೆಶ್ ಏರ್ ಬರ್ತಾಯಿತ್ತು. ಆ್ಯಂಡ್ ಸೈಡಲ್ಲಿ ಪಿಕಾಕ್ಗಳು ಕೂಡ ಸಿಕ್ಕಿದ್ರು. ಮಕ್ಳಿಗೆ ಕೂಡ ಪಿಕಾಕ್ನೆಲ್ಲ ತೋರಿಸ್ಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಸಂಡೇ ವ್ಲಾಗ್. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬಾಯ್.